ಈ ಪಿಕ್ಚರ್ ಇವ ಮೂರ್ ಸ್ಟಾರ್ ಗಳು ನೋಡಿದ್ರಿ ಹೇಳ್ತಾ ಇದ್ದೀರಾ ಮೂರ್ ಜನ ಸ್ಟಾರ್ಸ್ ಅಂತ ನಿಜವಾದ ಮೂರ್ ಜನ ಸ್ಟಾರ್ ಹಿಂದೆ ಪ್ರೊಡ್ಯೂಸರ್ ಅವರು ನಿಜವಾಗ್ಲು ಎಷ್ಟು ಹೇಳಿದ್ರು ಸಾಲದು ಎಲ್ರು ಹಣ ಹಾಕಿ ಸಿನಿಮಾ ಮಾಡ್ತಾರೆ ಇವ್ರು ಹಣ ಸುರಿದಿದ್ದಾರೆ ನೀವು ನೋಡಿದ್ರೆ ಗೊತ್ತಾಗ್ತದೆ ಆ ಗ್ರಾಫಿಕ್ಸ್ ಇರ್ಬೋದು ಆ ಮೇಕಿಂಗ್ ಇರ್ಬೋದು ಎಲ್ಲರನ್ನು ಸೇರ್ಸಿ ಮಾಡಿರೋ ನಿಜವಾಗ್ಲು ನಿಮ್ಮಂತ ಪ್ರೊಡ್ಯೂಸರ್ಸ್ ತುಂಬಾ ವರ್ಷ ಇರಬೇಕು ನಿಮ್ಮೆಲ್ಲರ ಆಶೀರ್ವಾದ ಇಂಥ ಪ್ರೊಡ್ಯೂಸರ್ ಇರಬೇಕು ಕನ್ನಡ ಸಿನಿಮಾ ಉಳಿಬೇಕು ಬೆಳಿಬೇಕು ಅಂದ್ರೆ ಮೊದಲನೇದಾಗ ಇಂಥ ಪ್ರೊಡ್ಯೂಸರ್ ಸರ್ ಒಳ್ಳೇದಾಗ್ಲಿ ತಮಗೆ ಎರಡನೇ ಸ್ಟಾರ್ ನೋಡಿ ಅಲ್ಲಿ ನೋಡಿ ಅರ್ಜುನ್ ಅವರು ಸುಮಾರು ಎರಡು ವರ್ಷದಿಂದ ಕನಸು ಕಂಡು ಸಿನಿಮಾ ಮಾಡಿ ಅದಕ್ಕೆ ರೀ ರೆಕಾರ್ಡಿಂಗ್ ಮಾಡಿ ಡಬ್ಬಿಂಗ್ ಮಾಡಿ ಪಿಕ್ಚರ್ ಎಲ್ಲಾ ಮಾಡಿ ತಾನ್ ಸ್ಯಾಟಿಸ್ಫೈ ಆಗಿ ಅದನ್ನ ಇವ್ರಿಗೆ ತೋರಿಸಿ ಶಿವಣ್ಣ ತೋರಿಸಿ ನಮ್ಮೆಲ್ರಿಗೂ ತೋರಿಸಿ ಹಿಂಗೇ ಸಿನಿಮಾ ತೆಗಿತೀನಿ ಅಂತ ಅದ್ರ ಅದೃಷ್ಟು ಚೆನ್ನಾಗಿ ಮಾಡಿದೀರ ಎರಡನೇ ಸ್ಟಾರ್ ಇನ್ನು ಮೂರನೇ ಸ್ಟಾರ್ ಯಾರು ಹೇಳಿ ಇಲ್ಲ ಕ್ಯಾಮರಾಮನ್ ಎಲ್ಲಿ ಸತ್ಯ ಹೆಗಡೆ ಅವರು ಬಂದಿಲ್ಲ ಅವ್ರೊಬ್ರು ತುಂಬಾ ಈ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಇನ್ನು ಬಿಟ್ರೆ ಇಲ್ಲಿದಾರಲ್ಲ ಹ್ಯಾಟ್ರಿಕ್ ಹೀರೋ ಕರುನಾಡ ಕಣ್ಮಣಿ ಎಲ್ಲ ನೀವು ನಮ್ ಭಾಗ್ಯ ಇಂಥವ್ರ ಜೊತೆ ನನ್ನ ಸ್ನೇಹ ಒಂದ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇವ್ರ ಜೊತೆ ನಾ ಸಿನಿಮಾ ಮಾಡಿ ಆಕ್ಟ್ ಮಾಡಿ ಇವತ್ತಿಗೂ ನಾನು ಇವ್ರ ಜೊತೆ ಇದೇ ಸಂಬಂಧ ಇಟ್ಕೊಂಡಿದ್ದೀನಿ ಅನ್ನೋದು ನನಗೆ ಅಷ್ಟು ಹೆಮ್ಮೆ ಥ್ಯಾಂಕ್ ಯು ಶಿವಣ್ಣ ಅದು ನಿಮ್ಮಲ್ಲಿರೋ ಒಳ್ಳೆ ಗುಣ ನಾನು ಇವ್ರಿಗೆ ಹೇಳ್ತಾ ಇರ್ತೀನಿ ಚಿನ್ನ ಅಲ್ಲ ಇದು ಇದು ಅಭ್ರಾಂಚಿ ಅಂತ ನಿಮ್ಮನ್ನ ಹತ್ರ ನೋಡಿದವ್ರಲ್ಲ ದೂರದಿಂದ ಎಲ್ಲ ನೋಡಿದ್ರು ನಿಮ್ಮನ್ನ ಅಷ್ಟು ಪ್ರೀತಿಸ್ತಾರೆ ಅದಕ್ಕೆ ಇವತ್ತು ನೀವು ಅಷ್ಟು ಚಾರ್ಮಿಂಗ್ ಆಗಿ ಇವತ್ತು ಒಳ್ಳೆ ಇಪ್ಪತ್ತು ಹುಡುಗರ ತರ ಇಪ್ಪತ್ತು ವಯಸ್ಸಿನ ಹುಡುಗರ ತರ ಡ್ಯಾನ್ಸ್ ಮಾಡ್ತಾರೆ ನೋಡಿದ್ರಲ್ಲ ಚಿಲು ನೋಟ ಚೆನ್ನ ಇಂತ ತುಂಬಾ ಹೆಮ್ಮೆ ಅನಿಸ್ತದೆ ಶಿವಣ್ಣ ನಿಮ್ ಜೊತೆ ನಾ ಸ್ಕ್ರೀನ್ ಶೇರ್ ಮಾಡಿದ್ದಕ್ಕೆ ರಾಜ್ಭೀರ್ ಶೆಟ್ಟಿ ಅವರು ಇವತ್ತು ಮೋಸ್ಟ್ ವಾಂಟೆಡ್ ಹೀರೋ ಅವರು ಕನ್ನಡ ಇಂಡಸ್ಟ್ರಿಲಿ ಅವ್ರು ಕಾನ್ಸಿಟ್ ಸಿಗದೆ ಕಷ್ಟ ಆಗ್ಬಿಟ್ಟಿದೆ ನಮ್ಗೆ ನಾನು ಎವ್ಳಗ್ ಕೇಳ್ತಾ ಇರ್ತೀನಿ ರಾಜ್ ಅವರು ಬರ್ತಾರ ಅವ್ರು ಬಂದ್ರೆ ಚೆನ್ನಾಗಿರತ್ತೆ ಅಂತ ಅಷ್ಟು ಬ್ಯುಸಿ ಆಗಿದ್ದಾರೆ ಮೊನ್ನೆ ತಾನೆ ಅಷ್ಟು ಅದ್ಭುತವಾಗಿ ಮಾಡಿದ್ರಿ ಇಡೀ ಕರ್ನಾಟಕ ತಿರುಗಿ ನೋಡೋತರ ಮಾಡಿದೀರ ನಿಮಗೂ ಅಷ್ಟೇ ಗುಲವೇ ನಮೋದವ್ ನೀವು ಅಷ್ಟೇ ನಿಮ್ದೆಲ್ಲ ಒಂದು ಟೀಮೇ ಒಂದು ಇಂಡಸ್ಟ್ರಿನೇ ಬೇರೆ ಲೆವೆಲ್ ತಗೊಂಡೋಗ್ತಾ ಸುಧಾರಾಣಿ ಸುಧಾರಣಿ ಕೊಡಿ ನಾವೆಲ್ಲ ನಿಜ ಹೇಳಬೇಕು ಅಂದ್ರೆ ನಿಮ್ ಪಿಕ್ಚರ್ ನೋಡಿದಾಗ ಡಾನ್ಸ್ ಮಾಡ್ಬಿಟ್ಟಿದ್ವಿ ನಿಮ್ ನೋಡಿದಾಗ ಕಾಲೇಜಲ್ಲಿ ಹೋಗ್ತಾ ಏನು ಯಾವ ತರ ಕ್ರೇಜ್ ಅಂದ್ರೆ ನಿಮ್ ಇಬ್ಬರದು ನಮ್ಗ ಆತರ ಹುಡುಗಿ ಹುಡುಕ್ತಾ ಇದ್ವಿ ಅವಾಗ ತುಂಬಾ ಖುಷಿ ಮತ್ತೆ ನೀವಿಬ್ರು ಒಂದಾಗಿ ಮಾಡ್ತಿರೋ ಸೂಪರ್ ಆಗಿದೆ ಸೊ ಇನ್ನೆಲ್ಲ ಸರ್ ಥ್ಯಾಂಕ್ ಯು ಸರ್ ನೀವು ಬಂದು ಇಷ್ಟು ಬಿಸಿ ಶೆಡ್ಯೂಲ್ ಟ್ರೈಲರ್ ಲಾಂಚ್ ಮಾಡಿದಕ್ಕೆ ಆಮೇಲೆ ಈ ಚಿತ್ರದಲ್ಲಿ ವರ್ಕ್ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲದಕ್ಕಿನ್ನ ಮುಖ್ಯ ಅವರೇ ಹೇಳ್ಬಿಟ್ಟಿದ್ದಾರೆ ದೇವರುಗಳು ನೀವು ಅಂತ ಅಂದ್ರೆ ಶಿವರಾಮ್ ಕಾರಂತರು ಪ್ರಕೃತಿ ದೇವರು ನೋಡಿದ್ರಂತೆ ಕುವೆಂಪು ಅವರು ಬರವಣಿಗೆಯ ದೇವರು ನೋಡಿದ್ರು ಅಣ್ಣ ಅವರು ಅಭಿಮಾನಿಗಳ ದೇವರು ನೋಡಿದ್ರು ಅದೇ ನಮಗ್ ಕಲ್ಸ್ಕೊಟ್ರು ಪಾಠ ಅವರು ಇವತ್ತವರೆಗೂ ಅದನ್ನ ದೊಡ್ಡ ಮನೆ ಇದನ್ನ ಇವತ್ತು ನೀವು ಕಂಟಿನ್ಯೂ ಮಾಡ್ತಿದ್ದೀರಾ ಅದನ್ನ ಇವತ್ತು ನಮ್ಮೆಲ್ಲರಿಗೂ ಅಭಿಮಾನಿಗಳು ಹೆಂಗ್ ನೋಡಬೇಕು ಅಂತ ಹೇಳಿಕೊಟ್ಟಿದ್ದೀರಾ ನೀವು ನಮಗೆ ಸೊ ಅಂತ ದೇವರುಗಳ ಮುಂದೆ ನಿಂತ್ಕೊಂಡು ಇಂಥ ಒಂದು ಅಲ್ಲಿ ನಾವೆಲ್ಲ ಸೇರ್ ಮಾಡಿರೋದು ತುಂಬಾ ಖುಷಿ ಅನ್ನಿಸ್ತಿದೆ ಥ್ಯಾಂಕ್ ಯು ಐ ಲೈಕ್ ಇಟ್ ಐ ಲೈಕ್ ಇಟ್ ಥ್ಯಾಂಕ್ ಯು ಯು ವೆರಿ ಮಚ್ ಯು